Hi everyone, welcome back to my channel. So friends, ನಾನು ಈ ವಿಡಿಯೋದಲ್ಲಿ one day trip ಹೋಗಿದ್ವಿ ನಾವು ಸಮ್ಮರ್ ಡೇಸ್ ಟೈಮಲ್ಲಿ. ಸೊ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಈ ದಿನ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೀವಿ. ನಾವು ನರಸೀಪುರದಿಂದ ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ನಾಲ್ಕೈದು ಜನ ಹೋಗಿದ್ವಿ. ಮತ್ತು ನಮ್ಮಮ್ಮನ ಮನೆಯಿಂದ ಅಮ್ಮ, ಆಂಟಿ ಮತ್ತು ಇನ್ನೊಬ್ಬರು ನನ್ನ ಫ್ರೆಂಡು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಾವು ಮೈಸೂರಿಗೆ, ಸಾರಿ, ನಾವು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಹೋಗ್ತಾ ಇರುವ ಮೊದಲು ನಾವು ಕೈವಾರ ತಾತಯ್ಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮೊದಲೇ ಪ್ಲ್ಯಾನ್ ಆಗಿತ್ತು. ಸೊ ಹಾಗಾಗಿ ನಾವು ಡೈರೆಕ್ಟ್ ನಾವು ಕೋಲಾರಕ್ಕೆ ಬಸ್ ಹತ್ವಿ. ಅಂದರೆ ಈ ಬಸ್ಸು ಕೋಲಾರಕ್ಕೂ ಹೋಗುತ್ತೆ, ಆದರೆ ನಾವು ಕೋಲಾರದಲ್ಲಿ ಇಳಿದಿಲ್ಲ, ಕೈವಾರಕ್ಕೆ ನಾವು ಬಸ್ ಹತ್ತಿದ್ದು. ಅಂದರೆ ಚಿಂತಾಮಣಿ ಹತ್ತಿರ ಬರುವಂಥದ್ದು, ಚಿಂತಾಮಣಿಗಿಂತ ಮುಂಚಿತವಾಗಿ ಸಿಗುವಂಥ ಊರಿದು. ಸೊ ನಾವು ಇಂಥ ಪ್ಲೇಸೆಲ್ಲ ನಾವು ನೋಡಬೇಕು. ಒಂದೇ ಕಡೆ ಕುತ್ಕೊಂಡು ಅಕ್ಕಪಕ್ಕ ಇರುವಂತಹ ದೇವಸ್ಥಾನಗಳನ್ನು ನೋಡಿಕೊಂಡು ಇರೋದಲ್ಲ, ಫ್ರೀ ಟೈಮ್ಗಳಲ್ಲಿ ನಮ್ಮ ಕರ್ನಾಟಕದ ಸುತ್ತಮುತ್ತ ಇರುವಂತಹ ಐತಿಹಾಸಿಕ ಸ್ಥಳಗಳನ್ನು ನಾವು ನೋಡಬೇಕು. ಅದರ ಅಲ್ಲಿರುವಂತಹ ಸಂಪ್ರದಾಯಗಳ ಬಗ್ಗೆ ನಾವು ತಿಳ್ಕೋಬೇಕು. ಇದು ನಮ್ಮ ಅಭಿಪ್ರಾಯ. ನಮ್ಮಮ್ಮಂದಿರು ಹೇಳೋದು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದಾಗುತ್ತೇನೋ. ಮತ್ತು ಇನ್ನೊಂದು ಹೇಳ್ತಾರೆ, ಮನೇಲಿ ಕೆಲಸ ಮಾಡ್ತಾ ಇರ್ತೀವಿ, ಕೆಲಸ ಮಾಡೋದು, ಊಟ ಮಾಡೋದು, ಮಲಗೋದು ಅಷ್ಟೇ ಆಗಿರುತ್ತೆ. ಆದರೆ ಈ ಫ್ರೀ ಟೈಮಲ್ಲಿ ಇಂಥ ಪ್ಲೇಸ್ಗಳನ್ನ ನೋಡಬೇಕು, ನಾವು ಹಿಂಗೆ ಇದ್ದು ಹಿಂಗೆ ಸತ್ತೋಗ್ತೀವೋ, ಹಳ್ಳಿಯವರ ಮಾತಿದು. ಸೊ ಹಾಗಾಗಿ ಎಲ್ಲರೂ ಕೂಡ ಫ್ರೀ ಮಾಡ್ಕೊಂಡು ಈಗ ಕೈವಾರ ತಾತಯ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೀವು ನೋಡಿದ್ರಲ್ವ ಕೈವಾರ ತಾತಯ್ಯ ದೇವಸ್ಥಾನ ಎಷ್ಟು ವಿಶಾಲವಾಗಿದೆ ಅಂದರೆ, ಇದೊಂದು ಪ್ರಾಚೀನ ಕತೆ ಉಳ್ಳ ದೇವಸ್ಥಾನ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಾವು ಶಿರಡಿ ಸಾಯಿಬಾಬಾ ದೇವಸ್ಥಾನ, ಮಂತ್ರಾಲಯ, ಈ ರೀತಿ ನಾವು ದೇವಾಲಯವನ್ನು ನೋಡ್ತೀವಲ್ಲ, ಅಂದರೆ ಅವರು ಬದುಕಿದ್ದು ನಂತರ ಅವರು ದೇವರಾಗಿರುವಂಥದ್ದು. ಅದೇ ರೀತಿ ಇದು ಸಹ ಅಷ್ಟೇ. ಇಲ್ಲಿ ತಾತಯ್ಯ ಅನ್ನೋರು ಬದುಕಿದ್ದು ನಂತರ ಅವರು ಶಿವೈಕ್ಯ ಆಗಿರುವಂಥದ್ದು. ಇವರನ್ನು ಗುರುರಾಯರು ಯಾವ ರೀತಿ ನಾವು ಪೂಜೆ ಮಾಡ್ತೀವೋ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಅದೇ ರೀತಿ ಪೂಜೆ ಮಾಡುವಂಥದ್ದು. ಇವರು ಒಬ್ಬರು ಬಳೆಗಾರರಾಗಿದ್ರಂತೆ. ಸೊ ಈ ಕಥೆಯಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕಾಗಿಲ್ಲ, ಯಾಕಂದರೆ ತುಂಬಾ ಲಾಂಗ್ ಇದೆ. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಒಂದಷ್ಟು ವಿಷಯಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ದೇವಸ್ಥಾನ. ಇಲ್ಲಿ ಅವರು ಶಿವೈಕ್ಯ ಆಗಿರುವಂಥದ್ದು. ತಮ್ಮ ನೂ ನೂರ ಎಂಟನೇ ವರ್ಷದಲ್ಲಿ ಅವರು ತಮ್ಮ ಜೀವವನ್ನು ದೇಹದಿಂದ ತ್ಯಾಗ ಮಾಡ್ತಾರೆ ನೂರ ಎಂಟನೇ ವರ್ಷದಲ್ಲಿ. ಸೊ ನಂತರ ಮನೆ ಅಂದರೆ ದೇವಸ್ಥಾನದ ಒಳಗಡೆನೂ ಕೂಡ ಪ್ರಸಾದವನ್ನು ಕೊಟ್ಟರು, ಮತ್ತು ಅನ್ನದಾನ ದಾಸೋಹದಲ್ಲೂ ಕೂಡ ಪ್ರಸಾದವನ್ನು ಕೊಟ್ಟರು. ನಾವು ತಿನ್ಕೊಂಡು ನಂತರ ಇಲ್ಲಿ ಇವರು, ನಾನು ಆಲ್ರೆಡಿ ಹೇಳಿದೆ, ಇವರು ಬಳೆಗಾರರಾಗಿದ್ರಂತೆ. ಹಾಗಾಗಿ ಇಲ್ಲಿ ಬಂದಂಥ ಪ್ರತಿ ಹೆಣ್ಣು ಮಕ್ಕಳಿಗೂ ಕೂಡ ಬಳೆಯನ್ನು ಕೊಡುವಂಥ ಒಂದು ಸಂಪ್ರದಾಯ ಇದೆ. ನಾಲ್ಕು ನಾಲ್ಕು ಬಳೆಯನ್ನು ಕೊಡ್ತಾರೆ, ಕಪ್ಪು ಬಳೆಯನ್ನು ಈ ಕಡೆ ಸಂಪ್ರದಾಯ. ಹಾಗಾಗಿ ಇಲ್ಲಿ ನಾವು ಅರಿಶಿನ ಕುಂಕುಮ ತಗೊಂಡು ಬಳೆನ ಇಸ್ಕೊಂಡು ಹಾಕೊಂಡು ಈಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಪ್ಲೇಸ್ ಯಾವುದಪ್ಪ ಅಂದರೆ ಕೈವಾರ ತಾತಯ್ಯ ಅವರು ಧ್ಯಾನ ಮಾಡಿದಂಥ ಪ್ಲೇಸ್ಗೆ ನಾವು ಹೋಗಬೇಕು. ಅದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಇಂಪಾರ್ಟೆಂಟ್ ಪ್ಲೇಸ್ಗೆ ಹೋಗ್ತೀವಿ. ಲತಕ್ಕ ಅಂತೂ ಓಡ್ ಬಂದು ವೀಡಿಯೋ ಮಾಡ್ತಾಯಿದ್ನಲ್ಲ, ನಗ್ತಾಯಿದ್ರು ಏನೋ ಹೇಳ್ಕೊಂಡು. ಸೊ ನಾವಿಲ್ಲಿ ಬಂದಿರುವಂಥದ್ದು ಅಮರನಾರಾಯಣ ಸ್ವಾಮಿ ಸನ್ನಿಧಿ. ಸೊ ಇವರು ಜೀವನದಲ್ಲಿ ತುಂಬ ಜಿಗುಪ್ಸೆ ಹೊಂದ ಮೇಲೆ ಕೈವಾರ ತಾತಯ್ಯ ಮೊದಲನೇ ದೇವಾಲಯಕ್ಕೆ ಬಂದು ಧ್ಯಾನ ಮಾಡಿದಂಥದ್ದು ಯಾವ ದೇವಾಲಯಕ್ಕೆ ಅಂದರೆ ಅಮರ ಅಮರನಾರಾಯಣ ದೇವಾಲಯಕ್ಕೆ ಬಂದಿದ್ದು. ಅಂದರೆ ಈ ಸ್ಟೋರಿನ ನಾವು ಕೇಳ್ತಾ ಕೇಳ್ತಾ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಅವರು ಮೊದಲು ದೇವರ ಮೊರೆಯನ್ನು ಹೋಗ್ತಾರೆ, ನಂತರ ಅವರು ಧ್ಯಾನವನ್ನು ಮಾಡಿ ಆ ದೇಹವನ್ನು ತ್ಯಾಗ ಮಾಡಿ ಹೋಗ್ತಾರೆ. ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವಂಥದ್ದು. ಈ ಸ್ಟೋರಿ ಬಗ್ಗೆ ತುಂಬಾ ಕೇಳ್ಕೋಬೇಕು, ಇನ್ನೂ ತಿಳ್ಕೋಬೇಕು ಅಂತ ಅನಿಸುತ್ತೆ. ಬಟ್ ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕಾಗಿಲ್ಲ. ಈ ದೇವಾಲಯನೂ ಅಷ್ಟೇ ತುಂಬ ಪುರಾತನವಾದ ದೇವಾಲಯ. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗೇ ಕಟ್ಟಿದ್ದಾರೆ ನೋಡಿ. ಎಂಟ್ರೆನ್ಸ್ನ ಒಳಗಡೆ ಬಂದ ತಕ್ಷಣ ನಾವು ಒಂದು ಗರುಡ ವಿಗ್ರಹವನ್ನು ಸ್ಟ್ಯಾಚು ರೀತಿ ನಿಲ್ಲಿಸಿರುವಂಥದ್ದನ್ನ ನಾವು ನೋಡ್ಬೋದು. ಸೊ ಇದು ಒಂದು ಉತ್ಸವ ಮೂರ್ತಿ. ಇದು ಅಮರನಾರಾಯಣ ಅಂದರೆ ವಿಷ್ಣುವಿನ ಒಂದು ಪ್ರತಿರೂಪ ಆಗಿರೋದ್ರಿಂದ ಇಲ್ಲಿ ಉತ್ಸವ ಮೂರ್ತಿಯನ್ನು ಸಹ ಇಟ್ಟಿದ್ದಾರೆ. ಅಲ್ಲಿಂದ ನಾವು ದೇವರಿಗೆ ನಮಸ್ಕಾರ ಮಾಡಿಕೊಂಡು ನಂತರ ನಾವು ಬಂದಿದ್ದೇನೆ ಇಲ್ಲಿ ಕೈವಾರ ತಾತಯ್ಯನವರು ಧ್ಯಾನ ಮಾಡಿದಂಥ ಸ್ಥಳ. ಈ ಸ್ಥಳದಲ್ಲಿ ನಾವು ತಿಳ್ಕೊಬೇಕಾದಂಥ ವಿಷಯಗಳು ತುಂಬ ಅಂದರೆ ತುಂಬಾ ಇದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಉದ್ದ ಉದ್ದಕ್ಕೆ ನಾವು ಮೇಲೆ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ನೀವು ಬಹಳ ಹಿಂದೆ ಅಂದರೆ ಸೋಷಿಯಲ್ ಓದಿರೋರಿಗೆ ನೀವು ಗೊತ್ತಾಗುತ್ತೆ, ಬಹಳ ಹಿಂದೆ ಆಧುನಿಕ ಸಮಾಜ ಉದ್ಧಾರಕ್ಕೋಸ್ಕರ ಸಮಾಜ ಸುಧಾರಕರು ಹುಟ್ಕೋತಾರೆ ನಮ್ಮ ಸಮಾಜದಲ್ಲಿ. ನಮ್ಮ ಸಮಾಜದಲ್ಲಿ ಹುಟ್ಕೊಂಡಿರುವಂತಹ ಮೂಢನಂಬಿಕೆಗಳು, ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ, ಇಂಥ ಕೆಟ್ಟ ಮೂಢಾಚಾರಗಳನ್ನು ತೊಡೆದಾಕೋದಕ್ಕೆ ಹಲವಾರು ಸಮಾಜ ಸುಧಾರಕರು ನಮ್ಮ ಸಮಾಜದಲ್ಲಿ ಹುಟ್ಕೋತಾರೆ. ಫಾರ್ ಎಕ್ಸಾಂಪಲ್ ಬಸವಣ್ಣನವರು, ಆಳ್ವಾರರು, ಶಂಕರಾಚಾರ್ಯರು, ಅವ್ರು ಮುಂತಾದವರೆಲ್ಲ ನಾವು ಇಲ್ಲಿ ಅಕ್ಕ ಮಹಾದೇವಿ ಪ್ರತಿಯೊಬ್ಬರ ನಾವು ಸ್ಟ್ಯಾಚುವನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಪ್ರತಿಯೊಂದು ಸ್ಟ್ಯಾಚುನೂ ಕೂಡ ನಾವಿಲ್ಲಿ ಒಂದೊಂದು ಕಥೆಯನ್ನು ಹೇಳುತ್ತೆ. ನಾನು ಮತ್ತು ನಂದು ಇಬ್ಬರು ಜೊತೆಲೇ ಓದಿರೋದ್ರಿಂದ ನಾವು ಡಿಗ್ರಿ ಕಾಲೇಜಲ್ಲಿ ಅಂದರೆ ನಾವು ಏಯ್ತಲ್ಲಿ ಇವರ ಹೆಸ್ರುಗಳಷ್ಟೇ ನಾವು ಏಯ್ತಿಂದ ಸೋಷಿಯಲಲ್ಲಿ ಹೇ ತಿಳ್ಕೊಳ್ಳುವಂಥದ್ದು. ಬಟ್ ಡಿಗ್ರಿಯಲ್ಲಿ ಪ್ರತಿ ಒಂದೊಂದು ಒಬ್ಬೊಬ್ಬರು ವಿಷಯನೂ ಕೂಡ ನಾವು ಕಥೆಯನ್ನು ನಾವು ತಿಳ್ಕೊಬೋದು. ಸೊ ಒಂದೊಂದು ವಿಗ್ರಹ ನೋಡ್ಕೊಂಡು ಅವ್ರ ಬಗ್ಗೆ ನಾವು ಮಾತಾಡ್ಕೊಂಡು ಬಂದ್ವಿ. ಒಂಥರ ನಾವು ಮರಳಿ ಹನ್ನೊಂದನೇ ಶತಮಾನಕ್ಕೆ ನಾವು ಹೋದ್ವೇನೋ ಅಂತ ಅನಿಸ್ತು. ಸೊ ದೂರದಲ್ಲಿ ಒಂದು ಬೆಟ್ಟ ಕಾಣಿಸ್ತಿದೆ. ಈ ಬೆಟ್ಟನೂ ಅಷ್ಟೇ ಬಕಾಸುರನ ಕಥೆಯನ್ನು ಇಲ್ಲಿ ಹೇಳುತ್ತೆ. ಅಂದರೆ ಭೀಮ ಬಕಾಸುರನನ್ನು ಕೊಂದಂಥ ಕಥೆಯನ್ನು ಈ ಬೆಟ್ಟ ಹೇಳುತ್ತೆ. ಸೊ ನಾವು ಬೆಳಗಿನ ಜಾವನೇ ನಾವು ಬಂದಿದ್ರೆ ಆ ಬೆಟ್ಟನೂ ಕೂಡ ನಾವು ಹೋಗಿ ವೀಕ್ಷಣೆ ಮಾಡ್ತಿದ್ವಿ. ಅದರ ಬಗ್ಗೆನೂ ಕೂಡ ನಾನು ಹೇಳ್ತಿದ್ದೆ. ನೆಕ್ಸ್ಟ್ ಟೈಮ್ ಆ ಬೆಟ್ಟಕ್ಕೆ ಹೋದಾಗ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀವಿ. ನಾನಿಲ್ಲಿ ಕೈವಾರ ತಾತಯ್ಯನವರು ಧ್ಯಾನ ಮಾಡಿದಂಥ ಸ್ಥಳಕ್ಕೆ ನಾನು ಇಲ್ಲಿ ಬಂದಿದ್ದೀವಿ.
ಮತ್ತು ಕೈವಾರ ತಾತಯ್ಯನವರ ಪೂರ್ತಿ ವಿಚಾರವನ್ನು ಇಲ್ಲಿ ನಾವು ಕೇಳಿ ತಿಳ್ಕೊಂಡ್ವಿ. ಒಂಥರ ಇಂಟ್ರೆಸ್ಟಿಂಗ್ ಅನಿಸ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ದಪ್ಪು ಕಲ್ಲು ಬಂಡೆ ಕೆಳಗಡೆ ಇರುವಂಥದ್ದು. ಇಲ್ಲೇ ಕೈವಾರ ತಾತಯ್ಯನವರು ಧ್ಯಾನ ಮಾಡಿದಂತಹ ಸ್ಥಳ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ವಿಗ್ರಹ ಕಾಣಿಸುತ್ತಲ್ಲ, ನಮಗೇನನ್ಸುತ್ತೆ ಅಲ್ಲಿ ಒಂದು ಸಮಾಧಿ ಮೇಲೆ ಇರುವಂಥದ್ದು, ತುಳಸಿ ಕಟ್ಟೆ ಮೇಲೆ ಇರುವಂಥದ್ದು ಅಂತ ಕಾಣಿಸುತ್ತೆ. ಇಲ್ಲಿ ಅವರು ಶಿವೈಕ್ಯ ಆದ್ರೇನೋ ಅಂತ ನಾವು ಥಿಂಕ್ ಮಾಡಿದ್ವಿ. ಬಟ್ ಆ ಕಥೆಯನ್ನು ಕೇಳಿದಾಗ ನಮಗೆ ಡೌಟ್ ಕ್ಲಿಯರ್ ಆಯಿತು. ಮತ್ತು ಇನ್ನೊಂದು ಪ್ಲೇಸಿಗೆ ಬಂದಿದ್ದೀವಿ ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಇಲ್ಲಿ ಹೋಮ ಹವನ ನಡೆಯುವಂತಹ ಸ್ಥಳ. ಇದು ಒಂಥರ ತುಂಬ ಇಂಟ್ರೆಸ್ಟಿಂಗ್ ಅಂತಲೇ ಹೇಳ್ಬೋದು. ಆದರೆ ಪೂರ್ತಿಯಾಗಿ ಇದರ ಬಗ್ಗೆ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಸುಚಿತ್ರ ಅವರ ಊರ ಪಕ್ಕದಲ್ಲಿ ಇರುವಂಥದ್ದು ಪ್ರೇಕ್ಷಣೀಯ ಸ್ಥಳಗಳಿದು. ಬಟ್ ಅವಳಿಗೆ ಇದರ ಬಗ್ಗೆ ವಿಷಯ ಎಲ್ಲ ತುಂಬ ತಿಳ್ಕೊಂಡಿದ್ದಾಳೆ. ನಾವು ಸ್ವಲ್ಪ ಸ್ವಲ್ಪ ಕೇಳಿಕೊಂಡು ತಿಳ್ಕೊಂಡ್ವಿ. ನಾನಂತೂ ಸೆಲ್ಫಿ ವಿಡಿಯೋ ಅಂತೂ ತುಂಬಾ ಮಾಡಿದೆ. ಸೊ ನೋಡೋದಕ್ಕೆ ತುಂಬ ಸುಂದರವಾಗಿತ್ತು ಆ ಪ್ಲೇಸ್ ಅಂತೂ ತುಂಬ ಸುಂದರ ಅಂತಲೇ ಹೇಳ್ಬೋದು. ಕೈವಾರ ತಾತಯ್ಯನವರ ಒಂದು ವಿಗ್ರಹನೂ ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ನಾವು ಇಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ಇಂಪಾರ್ಟೆಂಟ್ ಪ್ಲೇಸ್ಗೆ ನಾವು ಹೋಗ್ತೀವಿ. ತುಂಬ ಒಂದು ಎತ್ತರವಾದ ಪ್ರದೇಶ. ನಾನು ನನ್ನ ಲೈಫಲ್ಲಿ ತುಂಬ ಎತ್ತರವಾದ ಪ್ರದೇಶ ನೋಡಿದ್ದೀನಿ ಅಂದರೆ ಅದೊಂದೇ. ನಾನು ಮೊದಲು ಹೇಳಿದೆ, ಒಂದು ಕರ್ನಾಟಕದಲ್ಲಿ ಎತ್ತರವಾದ ಪ್ರದೇಶ ಮುಳ್ಳಯ್ಯನಗಿರಿ ಅಂತ ಹೇಳಿ. ನಾವು ಬೆಟ್ಟ ಹತ್ತಿ ಹೋಗಿದ್ವಲ್ವ, ಹಾಗಾಗಿ ಬೆಟ್ಟ ಹತ್ತು ಹೋಗಿ ಹೋಗ್ಬೋದು. ಅದೇ ಇದಕ್ಕೆ ನಾವು ಆ ಎತ್ತರವಾದ ಪ್ರದೇಶಕ್ಕೆ ನಾವು ಹೋಗೋದಕ್ಕೆ ಆಗಲ್ಲ, ಅಂತಹ ಎತ್ತರವಾದ ಪ್ರದೇಶ. ಆ ಪ್ರದೇಶಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ. ಎಲ್ಲರೂ ಕೂಡ ಒಂದು ಆಟೋದಲ್ಲಿ ಒಂದಿಷ್ಟು ಕೊಡ್ತೀವಿ ಅಮೌಂಟು ಅಂತ ಮೊದಲೇ ಮಾತಾಡಿಕೊಂಡು ನಾವು ಹೋಗ್ತಾ ಇರುವಂಥದ್ದು. ಎಲ್ಲರೂ ತುಂಬ ಖುಷಿ ಪಟ್ವಿ. ಎಲ್ಲ ಲೇಡೀಸೇ ಹೋಗಿದ್ದು, ಅಮ್ಮ, ಆಂಟಿ ಮತ್ತು ಸುನೀತ್ ಅವರು, ನಮ್ಮ ಬಿಲ್ಡಿಂಗಲ್ಲಿ ಒಂದು ನಾಲ್ಕೈದು ಜನ ಫ್ರೆಂಡ್ಸ್. ಏನಪ್ಪ ಅಂತಂದರೆ ವಿದ್ಯಾಕ್ಕ ಅವರೆಲ್ಲ ಇದೇ ಫಸ್ಟ್ ಟೈಮ್, ಅವ್ರು ಎಲ್ಲೂ ಬರ್ತಿರ್ಲಿಲ್ಲ, ಅದೊಂದು ಖುಷಿ ಆಯಿತು. ಸೊ ಫ್ರೆಂಡ್ಸ್, ನಾನು ನಿಮಗೆ ಆಲ್ರೆಡಿ ಹೇಳಿದೆ, ಒಂದು ಎತ್ತರವಾದ ಪ್ರದೇಶವನ್ನು ನಾನು ನಿಮಗೆ ತೋರಿಸ್ತೀನಿ ಅಂತ. ಏನಪ್ಪ ಅಂದರೆ ಕೈಲಾಸಗಿರಿ. ಸೊ ಸುಚಿತ್ರ ಯಾವಾಗಲೂ ಹೇಳ್ತಿದ್ಲು, ಕೈಲಾಸಗಿರಿ ಅಕ್ಕ ನೀವು ನೋಡಬೇಕು, ಸೊ ತುಂಬಾ ಚೆನ್ನಾಗಿದೆ, ಕೈವಾರ ತಾತಯ್ಯನೂ ಅಷ್ಟೇ, ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ಲು. ಸೊ ನಾವು ಅಷ್ಟೇ ನಾವು ಕೇಳ್ಕೊತಿದ್ವಿ. ಈ ಸಾರಿ ನೋಡೋ ಒಂದು ಋಣ ಬಂತು ಅಂತಲೇ ಹೇಳ್ಬೋದು. ಒಂದು ಅಂದರೆ ಬಂಡೆಯನ್ನು ಕೊರೆದು ಒಳಗಡೆ ದೇವಾಲಯವನ್ನು ಮಾಡಿದ್ದಾರೆ. ಆ ಪ್ಲೇಸ್ಗೆ ಮಾತ್ರ ಮೆಟ್ಲನ್ನು ನಿರ್ಮಾಣ ಮಾಡಿರುವಂಥದ್ದು. ತುಂಬ ಮೇಲೆ ಮೇಲೆ ಹೋಗೋದಕ್ಕಾಗಲ್ಲ, ವಿಡಿಯೋ ಮಾಡಿದ್ರೂ ಕೂಡ ಹೈಟನ್ನು ನಾವು ಮುಟ್ಸೋದಕ್ಕಾಗಲ್ಲ. I think drone ಕ್ಯಾಮ್ರಾದಲ್ಲಿ ಅದನ್ನು ತೆಗಿಬೋದು ಅಂತ ಅನಿಸುತ್ತೆ. ಅಷ್ಟು ತುಂಬ ಸುಂದರವಾದ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ, ಯಾವುದೋ ಒಂದು ಗುಹೆ ಒಳಗಡೆ ಹೋಗೋ ರೀತಿ ಒಂದು ಅನುಭವ ಆಗುತ್ತೆ. ದೊಡ್ಡ ಬಂಡೆ, ಆ ಬಂಡೆನ ಕೊರ್ದಿ ಮಾಡಿರುವಂಥದ್ದು. ಬಂದ ತಕ್ಷಣನೇ ಎಂಟ್ರೆನ್ಸ್ ಲೆಫ್ಟ್ ಸೈಡಲ್ಲಿ ವಿಗ್ರಹನ ಇಟ್ಟಿದ್ದಾರೆ ನೋಡಿ, ನೀವಿಲ್ಲಿ ನೋಡ್ತಾ ಇರ್ಬೋದು.
ಶಿವನ ನಾಟ್ಯ ಭಂಗಿಯಲ್ಲಿ ಇರುವಂಥದ್ದು ಅಂತ ನಾನು ಅನ್ಕೋತೀನಿ. ನಾನು ಅಂದ್ಕೊಂಡಿರುವಂಥದ್ದು ತಪ್ಪೋ ಸರಿಯೋ ನನಗೆ ಗೊತ್ತಿಲ್ಲ, ಪೂರ್ತಿಯಾಗಿ ತಿಳ್ಕೋಬೇಕು, ತಿಳ್ಕೊಂಡ್ರೆ ಮಾತಾಡಬೇಕು. ಇಲ್ಲಿ ಶಿವನ ದೇವಾಲಯ ಇರೋದ್ರಿಂದ ಶಿವನ ನಾಟ್ಯ ಭಂಗಿಯಲ್ಲಿ ಇರುವಂಥದ್ದು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಅದರ ಬಗ್ಗೆ ಪೂರ್ತಿಯಾಗಿ ವಿಷಯ ತಿಳ್ಕೊಳ್ಳೋರು ಯಾರು ಇರಲಿಲ್ಲ. ಯಾಕಂದರೆ ಇನ್ನೂ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಇಲ್ಲಿ ಪೂಜಾರಿಗಳಷ್ಟೇ ಇದ್ದರು. ಪೂಜೆ ಮಾಡಿದ್ರು, ನಮಸ್ಕಾರ ಮಾಡ್ಕೊಂಡ್ವಿ. ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಆ ಸುಂದರವಾದ ಪ್ಲೇಸನ್ನು ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಂತರ ನಾವು ಇಲ್ಲಿ ಬಂದ ತಕ್ಷಣವೇ ಎಂಟ್ರನ್ಸ್, ಈಗ ಯಾವುದೇ ಒಂದು ದೇವಾಲಯಕ್ಕೆ ಹೋಗ್ತೀವಿ ಇಲ್ಲಾಂದರೆ ಮನೆಯಲ್ಲೇ ಪೂಜೆ ಮಾಡ್ತೀವಿ ಅಂದರೆ ಮೊದಲ ಪೂಜೆ, ಮೊದಲ ಆದ್ಯತೆ ಅಂದರೆ ಗಣೇಶನಂಗಲ್ವಾ. ಹಾಗಾಗಿ ನಾವು ಮೊದಲನೇ ಪೂಜೆ ಈ ಗುಹೆ ಒಳಗಡೆ ಬಂದ ತಕ್ಷಣವೇ ಶಿವನ ದರ್ಶನ ಮಾಡೋದಕ್ಕಿಂತ ಮುಂಚಿತವಾಗಿ ಮೊದಲನೇ ಪೂಜೆ ಗಣೇಶನಿಗೆ. ಗಣೇಶನ ವಿಗ್ರಹ ಅಂತೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು, ಅಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಸೊ ಇಲ್ಲಿಂದ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಪ್ಪ ಅಂದರೆ ಇಲ್ಲಿ ಕ್ಯಾಮ್ರಾ ಅಂದರೆ ಮೊಬೈಲ್ನ ಸ್ವಿಚ್ ಆಫ್ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸುಮ್ಮನೆ ಬೈಸ್ಕೊಳ್ಳೋದು ಬೇಡ, ಅವ್ರ ನಿಯಮನ ಮುರಿಯೋದು ಬೇಡ ಅಂತೇಳಿ ನಾನು ಅಷ್ಟೇ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇಲ್ಲೂ ಅಷ್ಟೇ ಶಿವನ ವಿಗ್ರಹವನ್ನು ನಾವು ನೋಡ್ಬೋದು. ನಂತರ ಇದರ ಪಕ್ಕದಲ್ಲೇ ಪಾರ್ವತಿ ದೇವಸ್ಥಾನನೂ ಸಹ ಇದೆ, ಅಲ್ಲೂ ಕೂಡ ನಾವು ನಮಸ್ಕಾರ ಮಾಡಿಕೊಂಡು ಹೊರಗಡೆ ಇಲ್ಲ ಅಂದರೂ ಒನ್ ಅವರ್ ಕೂತಿದ್ದೀವಿ. ಸೊ ನಾನು ಹೊರಗಡೆ ವ್ಯೂನ ಒಂದು ಪಿಕ್ಚರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ನೋಡಿ. ನಾವೆಲ್ಲರೂ ಸುಮಾರು ಒನ್ ಅವರ್ ಮೇಲೆ ಕೂತಿದ್ವಿ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ರು. ನಾನು ಇನ್ನೂ ನಾನು ಆಲ್ರೆಡಿ ಹೇಳಿದೆ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ ಅಂತ ಹೇಳಿ. ಪಾಪ ಬಿಸಿಲು ಬೇರೆ, ಈ ಕಡೆ ಸೈಡು ಮಳೆ ಕಡಿಮೆ ಆ್ಯಕ್ಚುಲಿ. ಅವರಿಗಂತೂ ತುಂಬ ಸುಸ್ತಾಗಿತ್ತು, ಅಲ್ಲಿನ ಜನರಿಗೆ ಕೆಲಸ ಮಾಡ್ತಾಯಿದ್ರಲ್ಲ ಅವರು. ನಾವು ಮನೆಯಿಂದ ತಂದಂತಹ ಒಂದಷ್ಟು ಸ್ನ್ಯಾಕ್ಸ್ಗಳನ್ನ ಕೂತ್ಕೊಂಡು ಶೇರ್ ಮಾಡ್ಕೊಂಡು ತಿಂತಾಯಿದ್ವಿ. ಪಾಪ ಯಾರೋ ಒಬ್ಬರು ಅಲ್ಲಿ ಕೆಲಸ ಮಾಡ್ತಾರಲ್ಲ ಕಲ್ಲೊಡಿಯೋರು, ಜ್ಯೂಸ್ ಕುಡಿತಾ ಇದ್ವಿ. ನನಗೂ ಸ್ವಲ್ಪ ಜ್ಯೂಸ್ ಕೊಡಿ, ತುಂಬ ದಾಹ ಆಗ್ತಾ ಇದೆ ಅಂತ ಬಂದರು. ಸೊ ಹಂಗಂದ ತಕ್ಷಣವೇ ಕೊಡಬೇಕಲ್ವ. ಅಮ್ಮ ಆಂಟಿ ಎಲ್ಲರೂ ಕೂಡ ನೀರು ಜ್ಯೂಸ್ ಎಲ್ಲ ಅವರಿಗೆ ಕೊಟ್ಟು ಕಳಿಸಿದ್ರು, ಪಾಪ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಎಲ್ಲರೂ ನೋಡಿ ಕೂದಲೆಲ್ಲ ಹುಂಚೋಗಿದೆ ಅಂತೆಲ್ಲ ಕೂದಲು ಬಚ್ಕೊಂಡು ಎಂಜಾಯ್ ಮಾಡಿಕೊಂಡು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಕೂತಿದ್ವಿ. ಸೊ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿನ ಒಂದು ಪಿಕ್ಚರ್ನ ಒಂದು ವಿಡಿಯೋ ಮೂಲಕ ನಾವು ಇಲ್ಲಿ ಇದಾದ ನಂತರ ನಾವು ಅನ್ನದಾಸೋಹದ ಹತ್ರ ಹೋಗ್ತೀವಿ. ಅಲ್ಲಿ ಒಂದು ಪಕ್ಷಿ ನೋಟವನ್ನು ನಾವು ನೋಡ್ಬೋದು ಒಂದು ಪಿಕ್ಚರ್ ಮೂಲಕ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ದೂರದಲ್ಲಿ ನಿಂತ್ಕೊಂಡು ನಾವೆಲ್ಲರೂ ಕೂಡ ಒಂದು ಫೋಟೋನ ಕ್ಲಿಕ್ ಮಾಡ್ಕೊಂಡ್ವಿ, ಸೆಲ್ಫಿ ಫೋಟೋನು ಕೂಡ ತಗೊಂಡು ಈಗ ನೆಕ್ಸ್ಟ್ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ. ಇಲ್ಲಿ ಏನಪ್ಪ ಅಂದರೆ ಒಂದಷ್ಟು ದೂರ ಆಟೋದಲ್ಲಿ ಹಪ್ಪು ಹತ್ತೋ ಥರ ಅನಿಸುತ್ತೆ. ಪುನಃ ಈಗ ನಾವು ಡೌನಿಗೆ ಬರ್ತಾ ಇದ್ದೀವಿ. ಸೊ ಇದು ಕಾಡೊಳಗಡೆ ಇರುವಂಥದ್ದು. ಯಾವ ಕಡೆ ನೋಡಿ ಹಚ್ಚ ಹಸಿರಿಂದ ಕೂಡಿದೆ. ಇಲ್ಲಿ ತುಂಬ ಮಳೆ ಆಗಲ್ಲ, ಆದರೂ ಕೂಡ ಗ್ರೀನರಿ ಎಷ್ಟು ಚಂದ ಅಲ್ವಾ.
ಮಳೆ ಇರೋ ಕಡೆ ಗಿಡ ಮರಗಳನ್ನ ಇಡಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಬಿಟ್ಟು ಮರ ಗಿಡಗಳೆಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಗ್ರೀನರಿನ ತುಂಬ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಸೊ ತುಂಬಾ ಖುಷಿಯಾಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ನಾವು ಕೈಲಾಸಗಿರಿ ಬೆಟ್ಟವನ್ನು ಮುಗಿಸ್ಕೊಂಡು ಕೈಲಾಸಗಿರಿ ಬೆಟ್ಟದ ಕೆಳಗಡೆ ಅನ್ನದಾಸೋಹ ಇದೆ. ಸೊ ಅಲ್ಲಿ ಬಂದು ನಾವು ಪ್ರಸಾದವನ್ನು ತಿನ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಕೊಂಡು ಈಗ ಎಲ್ಲರೂ ಕೂಡ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಸೊ ನಾನು ನಿಮಗೆ ಹೇಳೋದ್ನೆಲ್ಲ ಅನ್ನದಾಸೋಹದ ಹತ್ರ ಹೋಗೋಣ ಅಂತ. ಇದೇ ಅನ್ನದಾಸೋಹ ಸ್ಥಳ. ಸೊ ಇಲ್ಲೂ ಅಷ್ಟೇ ಒಂದಷ್ಟು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವೈಮಾನಿಕ ನೋಟ ಅಂದರೆ ಕೈಲಾಸಗಿರಿಯ ಯಾವ ರೀತಿ ಇದೆ ಪ್ರತಿಯೊಂದು ಪಿಕ್ಚರ್, ಪ್ರತಿಯೊಂದು ದೇವಸ್ಥಾನದ ಒಂದು ಚಿತ್ರವನ್ನು ನಾವು ಇಲ್ಲಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಇಲ್ಲಿ ಊಟದ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಸ್ತ್ರಿ ಎಲೆಯಲ್ಲಿ ನಮಗೆ ಊಟ ಕೊಡುವಂಥದ್ದು. ಇಲ್ಲಿ ನಾವು ಹೋಗಿ ಕೂತ್ಕೊಳ್ಳೋದಕ್ಕಿಂತ ಮುಂಚಿತವಾಗಿಯೇ ಒಂದು ಶುದ್ಧವಾದ ನೀರು, ಎಲೆ ಎಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಅಂದರೆ ಸೊ ತುಂಬಾ ಖುಷಿಯಾಗುತ್ತೆ. ನಾವಂತೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಅಷ್ಟು ಅದ್ಭುತವಾಗಿತ್ತು. ಬಿಸಿ ಬಿಸಿ ಅನ್ನ, ಸಾಂಬಾರು, ಪಲ್ಯ, ಸೊ ತುಂಬಾ ಚೆನ್ನಾಗಿರುತ್ತೆ. ನಾವು ಎಲ್ಲಾದರೂ ಹೋದಾಗ ಏನ ಏನು ಖುಷಿಯಾಗುತ್ತೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಕಡೆ ಎಲ್ಲ ಇಲ್ಲ, ನಮ್ಮ ಕರ್ನಾಟಕದಲ್ಲಿರುವಂಥ ಸೌಲಭ್ಯ. ಯಾಕಂದರೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ನಮಗೆ ಪ್ರಸಾದ ಸಿಗುತ್ತೆ. ಆದರೆ ನಾನು ನಾನು ನೋಡಿರೋ ಪ್ರಕಾರ ಬೇರೆ ರಾಜ್ಯಗಳಲ್ಲಿ ಈ ವ್ಯವಸ್ಥೆ ಇರಲ್ಲ. ಯಾಕಂದರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಾನು ದೇವಸ್ಥಾನಗಳನ್ನ ನೋಡಿದ್ದೀನಿ. ಆದರೆ ನಮ್ಮ ಕರ್ನಾಟಕದಲ್ಲಿ ಸಿಗುವಷ್ಟು ಅನ್ನದಾಸೋಹದ ವ್ಯವಸ್ಥೆ ಎಲ್ಲೂ ಕೂಡ ಸಿಗಲ್ಲ. ನೆಕ್ಸ್ಟ್ ಲಾಸ್ಟ್ ಪ್ಲೇಸ್ಗೆ ಬಂದಿರುವಂಥದ್ದು ನಾವು ಅಂತರಗಂಗೆ. ಸೊ ಲಾಸ್ಟ್ ಇಯರು ನಾವು ಟ್ರಿಪ್ ಹೋಗಿದ್ವಿ, ಹಾಗಾಗಿ ನಾನು ಈ ವಿಡಿಯೋನ ಅಷ್ಟೊಂದು ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಅಮ್ಮ ಎಲ್ಲ ಬಂದಿದ್ದಾರಲ್ವ, ಲಾಸ್ಟ್ ಟೈಮ್ ನಾನು, ನಂದು, ಸುಚಿತ್ರ ಎಲ್ಲ ಬಂದಿದ್ವಿ. ಇಲ್ಲಂತೂ ನೀರಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದಿದ್ವಿ. ಸೊ ಅಮ್ಮ ಅವ್ರಿಗೆಲ್ಲರಿಗೂ ಕೂಡ ಪರಿಚಯ ಮಾಡಿಸ್ಕೊಡೋಣ ಅಂಥೇಳಿ ಇನ್ನೂ ಟೈಮ್ ಇತ್ತು, ಹಾಗಾಗಿ ಪರಿಚಯ ಮಾಡಿಸ್ಕೊಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಾವು ಲಾಸ್ಟ್ ಟೈಮ್ ಬಂದಾಗ ಜನನೇ ಇರಲಿಲ್ಲ, ಈ ಸರಿ ತುಂಬಾ ರಶ್ ಇತ್ತು. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ ಮಂಕಿಗಳ ಕಾಟ. ಅಪ್ಪ, ನಾವು ಒಂದು ಪೆನ್ ಹಿಡಿದ್ರೂ ಕೂಡ ಬಿಡಲ್ಲ, ಬ್ಯಾಗ್ ಹಿಡಿದ್ರೂ ಬಿಡಲ್ಲ. ನಾವು ಬ್ಯಾಗ್ ಅವಸ್ಕೊಂಡು ಮೇಲೆ ಕತ್ತು ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ನಾನು ಒಂದು ವೀಡಿಯೋ ಮಾಡಬೇಕಿತ್ತು, ಬಟ್ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಏನಪ್ಪ ಅಂತಂದರೆ ನಮ್ಮ ಮಣಿ ಆಂಟಿ ಬ್ಯಾಗ್ನ ಹಿಡ್ಕೊಬಿಟ್ಟಿತ್ತು. ಆಂಟಿ ಸೀರೆ ಮತ್ತು ಬ್ಯಾಗ್ನ ಬಿಡ್ತಾನೆ ಇರಲಿಲ್ಲ. ನಾವು ಬಾಕ್ಸಲ್ಲಿ ಏನಾದರೂ ಮಕ್ಳಿಗೆ ಹೊಟ್ಟೆ ಹಸಿದ್ರೆ ಊಟ ಕೊಡೋಣ ಅಂತೇಳಿ ಅಜ್ಜಯ್ಯನ ದೇವಸ್ಥಾನ, ಸಾರಿ ತಾತಯ್ಯನ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಪೊಂಗಲ್ ಕೊಟ್ಟಿದ್ರು. ಆ ಪೊಂಗಲ್ನ ಒಂದು ಬಾಕ್ಸ್ಗೆ ಹಾಕಿ ಆಂಟಿ ವ್ಯಾನಿಟಿ ಬ್ಯಾಗ್ ಒಳಗಡೆ ಇಟ್ಕೊಂಡಿದ್ರು. ಸೊ ನಿನಗೆ ಕೊಡ್ತೀನಿ ಅಂತೇಳಿ ಆಂಟಿ ಆ ಬಾಕ್ಸ್ನ ತೆಗೆದು ಪ್ರಸಾದ ಕೊಟ್ಟಿದ್ದ ತಕ್ಷಣ ನೀಟಾಗಿ ಕೂತ್ಕೊಂಡು ತಿಂತು, ಆಂಟಿನ ಬಿಟ್ಬಿಡ್ತು.
ಸೊ ಅದೊಂದು ನಾನು ವಿಡಿಯೋ ಮಾಡಬೇಕಿತ್ತು, ಆದರೆ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನಮಗೆ ಆಂಟಿನ ಹಿಡ್ಕೊಬಿಟ್ಟಿತ್ತಲ್ವ ಕೋತಿ, ಹಾಗಾಗಿ ನಮಗೆ ಭಯ ಆಗ್ಬಿಟ್ಟಿತ್ತು. ಸದ್ಯ ಆಂಟಿ ಬಿಟ್ಟರೆ ಸಾಕಲ್ಲಪ್ಪ ಅಂತ ಅನಿಸ್ಬಿಟ್ಟಿತ್ತು. ಸುಚಿತ್ರ ಅಂತೂ ಅವಳಿಗೆ ಈ ಪ್ಲೇಸೆಲ್ಲ ರೂಢಿಯಾಗ್ಬಿಟ್ಟಿತ್ತಲ್ವ, ಆರಾಮ್ಸೆ ಹೋಗ್ತಾಳೆ, ಮೇಲೋಗಿ ನಿಂತ್ಕೊಂಡು ನಗೋದು ಜೋರಾಗೆ, ಬನ್ನಿ ಇಷ್ಟೊಂದು ಭಯ ಪಡ್ತೀರಲ್ಲ ಬನ್ನಿ ಅಂತೇಳಿ. ಸದ್ಯ ಇವಳು ನಮ್ಮ ಜೊತೆ ಬಂದು ಕೈ ಹಿಡ್ಕೊಂಡು ಕರ್ಕೊಂಡು ಹೋದರೆ ಸಾಕು ಅಂತ ಅನಿಸ್ಬಿಡ್ತು. ಎಲ್ಲಾದರೂ ನೋಡಿ, ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇನೆ ಅಂತರ್ಗಂಗೆ ನೀರು ಅಂದರೆ ಬಸವನ ಬಾಯಿಯಿಂದ ಬರುವಂಥದ್ದು, ತುಂಬ ಶುದ್ಧವಾದ ನೀರು. ನಾವು ಫಿಲ್ಟರ್ ನೀರನ್ನ ಕುಡಿತೀವಲ್ಲ, ಅಷ್ಟು ಶುದ್ಧವಾಗಿರುವಂಥದ್ದು. ನಾವು ಲಾಸ್ಟ್ ಟೈಮ್ ಬಂದಾಗ ಈ ಕೊಳ ಎಲ್ಲ ಖಾಲಿ ಇತ್ತು, ಚೆನ್ನಾಗಿತ್ತು. ಈಗ ಮಳೆ ಬಂದು ಈ ರೀತಿ ಪಾಚಿ ಥರ ಆಗಿದೆ. ಸೊ ನಾವು ಆ ಪ್ಲೇಸ್ಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಕೋತಿಗಳು ಮೇಲೆ ಕುತ್ಕೊಂಡು ಕೆಳಗಡೆ ನೋಡ್ತಾ ಇದ್ದೋ. ನಾವಂತೂ ತುಂಬ ಭಯದಲ್ಲೇ ಹೋಗಿ ನಾವು ಅಲ್ಲಿ ಕೆಳಗಡೆ ಎಲ್ಲರೂ ಕೂಡ ತೀರ್ಥ ಸ್ನಾನವನ್ನು ಮಾಡಿದ್ವಿ. ಒಬ್ಬೊಬ್ಬರು ಮುಖ ತೊಳ್ಕೊಂಡ್ವು. ತುಂಬ ಸೆಕೆ ಆಗಿರೋದ್ರಿಂದ ಹೇಳಿ ಕೇಳಿ ಬಟ್ಟೆ ಬೇಗನೆ ಡ್ರೈ ಆಗುತ್ತೆ. ಹಾಗಾಗಿ ನಾನು, ಅಮ್ಮ ಎಲ್ಲರೂ ಕೂಡ ಹಾಗೆ ಸ್ನಾನ ಮಾಡ್ಕೊಂಡ್ವಿ. ಮತ್ತು ಕುಡಿಯೋದಕ್ಕೆ ನೀರು ತಗೊಂಡ್ವಿ. ಮನೇಲಿ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ನೀರನ್ನ ಕೊಡೋಣ ತೀರ್ಥ ಅಂತೇಳಿ ಎಲ್ಲರೂ ಕೂಡ ನೀರನ್ನ ತಗೋತಾ ಇದ್ದಾರೆ ಮನೆಗಳಿಗೆ. ನಂತರ ಎಲ್ಲರೂ ಕೂಡ ಈಗ ಮುಖ ತೊಳ್ಕೊಂಡು ಊರಿಗೆ ಹೊರಡ್ತೀವಿ. ಸೊ ಫ್ರೆಂಡ್ಸ್, ಈಗ ನಾನು ಒಂದಷ್ಟು ಪ್ಲೇಸ್ನ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟೆ, ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಒಂದಷ್ಟು ಪ್ಲೇಸ್ನ ಪರಿಚಯ ಮಾಡಿಕೊಟ್ಟೆ. ನೀವು ಕೂಡ ಫ್ರೀ ಆದಾಗ ಈ ಪ್ಲೇಸ್ಗೆ ವಿಸಿಟ್ ಮಾಡಿ ನಮ್ಮ ಕರ್ನಾಟಕದಲ್ಲಿರುವಂತಹ ಐತಿಹಾಸಿಕ ಸ್ಥಳಗಳು, ಸುಂದರವಾದ ಸ್ಥಳಗಳನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಉತ್ತಮವಾದ ವೀಡಿಯೋವನ್ನು ತರ್ತೀನಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟರ ಮಟ್ಟಿಗೆ ನಾನು ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಕಾಮೆಂಟ್ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.